ಈ ಪ್ಲಾಂಟೇಶನ್ನು 1998-99ರಲ್ಲಿ OECF ಯೋಜನೆಯಲ್ಲಿ ಪ್ಲಾಂಟಿಂಗ್ ಮಾಡಿದ್ದಾರೆ. ಅದಾದಮೇಲೆ 2020, 21,
20, 21.
21ರಲ್ಲಿ ಗ್ರಾಮ ಹಾಂ, 3 ಇಯರ್ಸ್.
3 ಇಯರ್ಸ್ ಮೇಂಟೈನ್ ಮಾಡಿ. ಪಂಚಾಯತಿ ಹ್ಯಾಂಡ್ ಓವರ್ ಹೋಗ್ತದೆ.
ಪಂಚಾಯತಿ, ಹಾಂ,
3 ಇಯರ್ಸ್.
3 ವರ್ಷ ನಾವು ಮೇಂಟೆನೆನ್ಸ್ ಮಾಡಾದ್ಮೇಲೆ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಮತ್ತು ಇದರಲ್ಲಿ ಏನಂತಂದರೆ, 2020-20ರಲ್ಲಿ ವಲಯಾರಣ್ಯಾಧಿಕಾರಿಯವರಿಗೆ ಈ ರೀತಿ ಕಟಿಂಗ್ ಮಾಡಿಕೊಡಿ ಅಂತ ಹೇಳಿ ಇವರಿಂದ ಏನು 2019ರಲ್ಲಿ ಸಭಾ ನಡಾವಳಿಯಲ್ಲಿ ಆಗಿರುವಂತೆ ಕಟಿಂಗ್ ಮಾಡಿಕೊಡಿ ಅಂತ ಹೇಳಿ ಇವರಿಂದ ಲೆಟ್ರ್ ಬಂದಿದೆ. ಅದಾದ ನಂತರ ಎಲ್ಲ ಏನು ಮೆಜರ್ಮೆಂಟ್ಸ್ ಎಲ್ಲ ಮಾಡಿ ಮೆಜರ್ಮೆಂಟ್ಸ್ ಎಲ್ಲ ಮಾಡಿ ಕೊಟ್ಟಾದಮೇಲೆ ಇವರಿಗೆ ACF ಮೂಲಕ, DCF ಮೂಲಕ ಇದಕ್ಕೆ ಇಲ್ಲಿ ZPಗೆ ಹೋಗುತ್ತೆ, EO CEO ಇದರಿಂದ ಪರ್ಮಿಷನ್ ತೊಗೊಳಕ್ಕೆ. ಆಮೇಲೆ ಅಲ್ಲಿಂದ ಪರ್ಮಿಷನ್ ಕೊಟ್ಟಾದಮೇಲೆ ಟೆಂಡರ್ ಆಗಿದೆ. ಒಂದನೇ ಸತಿ ಟೆಂಡರ್ ಆದಾಗ ನಿಗದಿತ ಬೆಲೆ ಇದಾಗಿರಲಿಲ್ಲ, ಅದಕ್ಕೆ ಮತ್ತೆ ರೀಟೆಂಡರ್ ಆಗಿದೆ. ಎರಡನೇ ಸತಿ ಟೆಂಡರ್ ಆದಾಗ್ಲೂ ನಿಗದಿತ ಬೆಲೆಗೆ ಅದು ಬಂದಿರಲಿಲ್ಲ. ಸೊ ಹಂಗಾಗಿ ಅದು ಆವಾಗಲೂ ಟೆಂಡರ್ ಇದು ಕ್ಯಾನ್ಸಲ್ ಆಗಿದೆ. ಮೂರನೇ ಸತಿ ಟೆಂಡರ್ ಆದಾಗ ನಿಗದಿತ ಬೆಲೆಗೆ ತಲುಪಿದ್ದಕ್ಕೆ ಅವ್ರೇನು ಮಾಡಿದ್ದಾರೆ, ನಮ್ಮ ಇದರಿಂದನೂ ಪರ್ಮಿಷನ್ ಕೊಟ್ಟಿದ್ದಾರೆ. CEO ಇದರಿಂದ ಪರ್ಮಿಷನ್ ಬರುತ್ತಲ್ವ, CEOಗೆ ಬರೆದು ಆಮೇಲೆ ಪರ್ಮಿಷನ್ ಕೊಡ್ತಾರೆ. ಆಮೇಲೆ ಅಲ್ಲಿಂದ ಪರ್ಮಿಷನ್ ತೊಗೊಂಡಾದಮೇಲೆ ವರ್ಕ್ ಆರ್ಡ್ರ್ ಕೊಡ್ತಾರೆ. ವರ್ಕ್ ಆರ್ಡ್ರ್ ತೊಗೊಂಡಾದಮೇಲೆ ಅವರು ನೆಕ್ಸ್ಟು ಪ್ರೋಸೆಸ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ KC valley ನೀರು ಬಿಟ್ಟಿದ್ರಿಂದ ಮುಂದೆ ಅವರಿಗೆ ಅದು ಕಟಾವು ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿ ಅವರಿಗೆ ಇದು ಅಮೌಂಟ್ ಕೂಡ ರಿಟರ್ನ್ ಮಾಡಿದ್ದಾರೆ. ಇಷ್ಟ ಆಗಿರೋದು.
ಈಗ ಮುಂದೆ ಏನು ಮಾಡ್ಬೇಕಂತಿದ್ದೀರ?
ಮುಂದೆ ಈಗ ಮತ್ತೆ ಏನು ಕಂಟಿನ್ಯೂ ಆಗಿ KC valley ನೀರು ಬಿಡ್ತಾರಂತಲ್ಲ.
ನೀರು ಕಮ್ಮಿ ಆದರೆ, ನೀರು ಕಮ್ಮಿ ಆದರೆ
ನೀರು ಕಡಿಮೆ ಆದರೆ ಇದನ್ನು ಮಾಮೂಲಿ ಹರಾಜು ಪ್ರಕ್ರಿಯೆ ಮಾಡಿ ಹರಾಜು ಮಾಡಿ ಏನು ಕಾನೂನು ರೀತಿ ಇದೆ ಆ ಕ್ರಮ ತಗೊಂತೀವಿ.
ನೀರು ಕಡಿಮೆ ಆದರೆ ಮಾಡ್ಬೋದು. ಹಾಂ, ಮಾಡಿ ಮಾಡ್ಬೋದು. ಏನು ಕಂಟಿನ್ಯೂ ಆಗಿ ಆಗ್ಲಿಂದನೂ KC valley ನೀರು ಸ್ಟಾಪ್ ಮಾಡಿಲ್ಲ ಅಂತ ಹೇಳ್ತಾ ಅಲ್ವಾ ಸರ್?
ಯಾವುದು?
ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ಈಗೇನಾದರೂ ನಿಲ್ಲಿಸಿದ್ರೆ ಹಾಗೆ ಮಾರ್ಕಿಂಗ್ ಎಲ್ಲ ಮಾಡಿ ಮತ್ತೆ ಅದೇ ಹರಾಜು ಪ್ರಕ್ರಿಯೆ ಮಾಡಿ ಇದು ಮಾಡಬೇಕಾಗುತ್ತೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗೀತಾ ಚೌಹಾಣ್, ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ ವಲಯ, ಹೊಸಕೋಟೆ.
ನನ್ನ ಹೆಸರು ಮುನಿಗಂಗಯ್ಯ ಅಂತ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ತಾವರೆಕೆರೆ ಗ್ರಾಮ ಪಂಚಾಯತಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ಒಂದು 15 ದಿವಸ ಹಿಂದೆ ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿತ್ತು. ಏನು ಸಾರ್ವಜನಿಕರು ಎಲ್ಲ ಸೇರಿ ಇಲ್ಲಿ ಮರಗಳ ಕಳ್ತನ ಆಗಿದೆ ಮತ್ತು ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಮರಗಳೆಲ್ಲ ನಾಶ ಆಗ್ತಾ ಇದೆ, ಅಧಿಕಾರಿಗಳು ಯಾರೂ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪತ್ರಿಕೆಯಲ್ಲಿ ಪ್ರಚಾರ ಮಾಡಿದರು. ಅದರಂತೆ ನಾನು 2-3 ಸಾರಿ ಮೇಡಮ್ ಅವ್ರಿಗೆ ಫೋನ್ ಮಾಡಿ ಇವತ್ತು ಬಂದಿದ್ದಾರೆ. ನಾವೆಲ್ಲನೂ ಈ ಒಂದು ಸ್ಥಳ ಮಾಜರ್ ಮಾಡಿದಾಗ ಈಗ ಸುಮಾರು ಮರಗಳೆಲ್ಲ ನೀರು ಬಿಟ್ಟಿರೋದ್ರಿಂದ ಒಣಗಿದೆ. ಯಾಕಂದರೆ ಈಗ ಒಣಗಿ ಎಲ್ಲ ಬಿದ್ದೋಗಿದೆ. ಬಿದ್ದೋಗಿರೋ ಮರಗಳು ನಮ್ಮ ರೈತರುಗಳು ಅವರ ಏನು ಅವರ ಸ್ವಂತ ಉಪಯೋಗಕ್ಕೆ ಒಂದು 20-30 ಮರಗಳಾಗಷ್ಟು ಎತ್ಕೊಂಡು ಹೋಗಿದ್ದಾರೆ. ಉಳಿದಿದ್ದ ಮರಗಳೆಲ್ಲ ಕೊಳ್ತೋಗಿರೋದು, ಏನಕ್ಕೂ ಕೆಲಸ ವರ್ಕ್ ಇದ್ದಿರೋದು ಹಂಗೆ ಇದೆ. ನಾವು ಹಿಂದೆ ಪಂಚಾಯತಿ ಹಿಂದೆ 2021-22ನೇ ಸಾಲಿನಲ್ಲಿ ಹರಾಜು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ವಲಯ ಅರಣ್ಯಾಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿರ್ತಾರೆ. ಪತ್ರ ವ್ಯವಹಾರ ಮಾಡಿದ್ಮೇಲೆ ಅವರು ಬಂದು ನಂಬರಿಂಗ್ ಮಾಡಿ ಎಲ್ಲನೂ ಮರಗಳಿಗೆ ಅದಕ್ಕೆ ಒಂದು ಕೊಟೇಶನ್ ಎಸ್ಟಿಮೇಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಮಾಡಿದ್ರೆ ಹರಾಜು ಪ್ರಕ್ರಿಯೆ ನಡೆದಿದೆ.
ಹರಾಜು ಪ್ರಕ್ರಿಯೆ ನಡೆದ ಮೇಲೆ ಯಾರು ಹರಾಜು ಒಂದು ಸರ್ಕಾರದ ಒಂದು ಕೊಟೇಶನ್ ಪ್ರಕಾರ ಒಂದು ವ್ಯಾಲ್ಯೂ ಇರ್ತದೆ, ಆ ವ್ಯಾಲ್ಯೂ ಪ್ರಕಾರ ಅವರು ಕರೆದಿಲ್ಲ. ಯಾಕೆ ಕರೆದಿಲ್ಲ ಅಂತ ಹೇಳ್ಬಿಟ್ಟು ಈ ನೀರಿರೋದ್ರಿಂದ ಮರಗಳೆಲ್ಲ ಒಣಗಿ ಅದಕ್ಕೆ ಏನಕ್ಕೂ ಕೆಲಸ ಬರಲ್ಲ ಈ ಮರಗಳು ಅನ್ನೋದು ಒಂದು ಉದ್ದೇಶದಿಂದ ಅವರು ಹರಾಜು ಕರೆದಿಲ್ಲ. ಅದಾದಮೇಲೆ ಒಂದು 6 ತಿಂಗಳು ವರ್ಷ ಬಿಟ್ಟು ಮತ್ತೆ ಇನ್ನೊಂದು ಪ್ರಕ್ರಿಯೆ ಮಾಡಿದ್ದಾರೆ, ಹರಾಜು ಪ್ರಕ್ರಿಯೆ ಮಾಡಿದ್ಮೇಲೆ ಆಗಲೂ ಸಹ ಯಾರು ಟೆಂಡರ್ ಬಂದು ಟೆಂಡರ್ ಕರೆದಿಲ್ಲ. ಯಾಕೆ ಅಂತ ನಾನು ಹೇಳಿದ್ನಲ್ಲ, ಯಾಕೆ ಕರೆದಿಲ್ಲ ಅಂದರೆ ಉದ್ದೇಶ ಈ ಇಲ್ಲಿರೋ ಮರಗಳೆಲ್ಲ ಒಣಗಿ ನೀರಲ್ಲಿ ಕೊಳ್ತಿರೋದ್ರಿಂದ ಏನಕ್ಕೂ ಕೆಲಸಕ್ಕೆ ಬರಲ್ಲ ಅನ್ನೋ ಉದ್ದೇಶದಿಂದ ಅವರು ಟೆಂಡರ್ ಕರೆದಿರೋದಿಲ್ಲ. ಅದೇ ರೀತಿ ನಾವು KCVLಗೆ ಒಂದು DC ಅವರಿಗೆ ಒಂದು ಲೆಟ್ರ್ ಈ ಹಿಂದೆನೇ ಬರೆದಿದ್ದಾರೆ. KCVL ನೀರು ಬರ್ತಾ ಇರೋದ್ರಿಂದ ಈ ಕೆರೆನಲ್ಲಿರೋ ಮರಗಳೆಲ್ಲ ಕೊಳೆತು ಹಾಳಾಗೋಗುತ್ತೆ, ಇದನ್ನು ಹರಾಜು ಮಾಡಿದ್ಮೇಲೆ ಆಮೇಲೆ ಬಿಡ್ರಿ ಅಂತ ಹೇಳ್ಬಿಟ್ಟು ಹಿಂದೆನೇ ಅದು ಪತ್ರ ವ್ಯವಹಾರ ಮಾಡಿದ್ದಾರೆ. ಆದರೆ ಈಗ ನೀರು ಬಿಟ್ಟಿರೋ ನೀರನ್ನ ನಿಲ್ಲಿಸಿದ್ರೆ ಈಗ ಸುಮಾರು ಲಕ್ಷಾಂತರ ಒಂದು ಪ್ರಾಣಿಗಳು ಈ ಕೆರೆಯಲ್ಲಿ ವಾಸ ಆಗ್ತಾ ಇದೆ. ಮೀನುಗಳಿರ್ಬೋದು, ಪಕ್ಷಿಗಳಿರ್ಬೋದು, ರೈತರಿಗೆ ಸುತ್ತಮುತ್ತ ಎಲ್ಲ ರೈತರು ಒಂದು ಬೆಳೆ ಬೆಳೆದಿದ್ದಾರೆ. ಟೊಮೊಟೊ ಇರ್ಬೋದು, ಆಲೂಗಡ್ಡೆ ಎಲ್ಲ ಇರ್ಬೋದು, ಬೋರ್ವೆಲ್ಗಳು ಈಗ ಎಲ್ಲ ಅಂತರ್ಜಲ ವೃದ್ಧಿ ಆಗ್ತಾ ಇದೆ. ಇದರಿಂದ ನಮಗೆ ರೈತರುಗಳಿಗೆ ತೊಂದರೆ ಆಗ್ತದೆ, ನೀವು KCVL ನೀರು ನಿಲ್ಲಿಸಿದ್ರೆ ಅಂತ ಹೇಳ್ಬಿಟ್ಟು ರೈತರ ಉದ್ದೇಶನೂ ಕೂಡ ಇದೆ. ಆದ್ದರಿಂದ ಎರಡು ಸಮಸ್ಯೆಗಳಿದೆ. ಈ ಕಡೆ ನೀರು ನಿಲ್ಲಿಸಿದ್ರೆ ರೈತರುಗಳಿಗೆ ಮತ್ತು ಪಕ್ಷಿ ಪ್ರಾಣಿಗಳಿಗೆ ತೊಂದರೆ ಆಗ್ತದೆ. ನೀರು ನಿಲ್ಲಿಸದೇ ಇರಿದ್ರೆ ಒಂದು ಈ ಹಿಂದೆ ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಮರಗಳು ಕೂಡ ಹಾಳಾಗ್ತಾ ಇದೆ. ಎಲ್ಲ ನೋಡಿ, ನೀವು ಚಿತ್ರದಲ್ಲಿ ನೋಡ್ಬೋದು, ಎಲ್ಲ ಮರಗಳೂ ಒಣಗಿದೆ. ಎಲ್ಲ ಒಣಗಿ ಯಾವುದೇ ಒಂದು ಕೆಲಸಕ್ಕೆ ಬರ್ತಾ ಇಲ್ಲ. ಯಾಕಂದರೆ ಈಗ ಪ್ರತಿಯೊಂದು ಮನೆಯಲ್ಲಿ ಒಂದು ಗ್ಯಾಸ್ ಇರೋದ್ರಿಂದ ಅವಶ್ಯಕತೆ ಇಲ್ಲ. ಸೌದೆ ಅವ್ರ ಮನೆಗೆ ತಗೊಂಡೋಗಿ ಉರ್ಸೋಕ್ಕೆ, ಅವರು ಅಡುಗೆ ಮಾಡ್ಕೊಳಕ್ಕೆ ಏನಕ್ಕೂ ಇವಾಗ ಉಪಯೋಗ ಬೇಕಾಗಿಲ್ಲ. ರೈತರುಗಳಿಗೆ ಯಾರಿಗೂ ಇಲ್ಲಿ ಸುತ್ತಮುತ್ತ ಇರೋ ರೈತರುಗಳಿಗೆ ಅವಶ್ಯಕತೆ ಇಲ್ಲ ಈ ಮರಗಳಿಂದ. ಅಂದರೆ ಕೊಳ್ತಿರೋ ಮರಗಳ ಬಿದ್ದೋಗಿರೋದನ್ನು ತಗೊಂಡೋಗಿ ರೈತರುಗಳು ಉಪಯೋಗ ಮಾಡ್ಕೊಂಡಿದ್ದಾರೆ. ಒಂದು 20-30 ಮರ ಬಿದ್ದಿದೆ ಇಲ್ಲೆಲ್ಲನೂ. ಆ ಬಿದ್ದಿರೋ ಮರಗಳನ್ನ ರೈತರುಗಳು ಉಪಯೋಗ ಮಾಡ್ಕೊಂಡಿದ್ದಾರೆ. ಇದು ಮುಂದಿನ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಅಧಿಕಾರಿಗಳು, ಇನ್ನೂ ನಮ್ಮ ಮೇಲಿನ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಗಮನಕ್ಕೆ ತಂದು ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿ ಸರ್ಕಾರಕ್ಕೆ ನಷ್ಟ ಮಾಡಬೇಕು ಅನ್ನೋ ಉದ್ದೇಶ ಏನಿಲ್ಲ. ನೋಡಿ, ಇದನ್ನು ಪರಿಶೀಲನೆ ಮಾಡಿಸಿ ಮೇಲಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಮುಂದಿನ ಕ್ರಮ ನಾವು ತಗೊಂತೀವಿ.
ನನ್ನ ಹೆಸರು ದೇವರಾಜ್ ಅಂತೇಳಿ. ನಮ್ದು ಇಲ್ಲೇ ಪಕ್ಕದಲ್ಲಿ ಗಂಗಾಪುರ, ತಾವರೆಕೆರೆ ಪಂಚಾಯತಿ. ಇಲ್ಲಿ ಜನಗಳು ಬಂದು ಕಡ್ಕೊಂಡು ಹೋಗಿರೋದೇನಿಲ್ಲ ಮನೆಗಳಿಗೆ. ಈ ಹಿಂದೆ ಒಂದು 3-4 ವರ್ಷ ಹಿಂದೆ KCVಯಲ್ಲಿ ನೀರು ಬಿಟ್ಟು ಸುಮಾರು ಮನೆಗಳೆಲ್ಲ ಒಣಗೋಗಿ ಕೊಳ್ತೋಗಿ ಕೆಳಗಡೆ ಎಲ್ಲ ಬಿದ್ದು ಹಾಳಾಗಿವೆ. ಅದರಲ್ಲಿ ಬಹುಶಃ ಇದರಲ್ಲಿ ಬರಬೇಕಂದ್ರೆ ಜನ ಭಯ ಬೀಳ್ತಾರೆ. ಏನಪ್ಪ ಅಂತಂದರೆ ಇಲ್ಲಿ ಹಾವುಗಳ ಕಾಟ ಜಾಸ್ತಿ ಇದೆ.
ಆ ಥರ ಜನಗಳು ಯಾರು ಬಂದು ಇಲ್ಲಿ ಕಟಾವು ಮಾಡ್ಕೊಂಬಂದು ಹೋಗಿರೋಂಥ ಉದ್ದೇಶ ಏನಿಲ್ಲ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನೋಡಿ, ಇಲ್ಲೇ ಇದೆ ಒಂದು 20-30 ಮರ ಇಲ್ಲೇ ಇದ್ದಾವೆ. ಆ ಥರ ಎಲ್ಲ ಹಾಳಾಗಿ ಬಿದ್ದಿರೋದು ಅಷ್ಟು ಬಿಟ್ಟರೆ ಯಾರು ಜನಗಳು ಕಳ್ತನ ಮಾಡಿರೋದಾಗಲಿ, ಇಲ್ಲ ಕಡ್ಕೊಂಡೋಗಿ ಅವ್ರ ಮನೆಗೆ ಯೂಸ್ ಮಾಡ್ಕೊಂಡಿರೋದಾಗಲಿ ಅಂತ ಉದ್ದೇಶ ಏನು ಕಾಣಿಸ್ತಾ ಇಲ್ಲ ನಮಗೆ. ಸುಮಾರು ಮರ ಈ ಕಡೆನೇ ಕಾಣಿಸ್ತಾ ನೋಡಿ, ಒಳಗಡೆ ಬಿದ್ದಿರೋದೆಲ್ಲ ಒಂದು 50 ಮರ ಇದ್ದಾವೆ ಈ ಕಡೆನೇ. ಈ ಕಡೆ ಒಂದು 20-30 ಮರ ಇದೆ. ಈ ಥರ ಹಾಳಾಗಿದೆ ಅಷ್ಟೇ ಇಲ್ಲಿ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.